ಜಾತಿ, ಪರಿಶಿಷ್ಟ ಪಂಗಡ ಯಾವುದೇ ವಿದ್ಯಾರ್ಥಿಗಳಿರುವುದಿಲ್ಲ. ಇತರೆ ಒಂದನೇ ತರಗತಿ ಮೂರು, ಎರಡನೇ ತರಗತಿ ಮೂರು, ಮೂರನೇ ತರಗತಿ ಎಂಟು, ನಾಲ್ಕನೇ ತರಗತಿ ಮೂರು, ಐದನೇ ತರಗತಿ ನಾಲ್ಕು, ಒಟ್ಟು ಇಪ್ಪತ್ತೊಂದು. ಭೇಟಿಯ ದಿನದಂದು ದಾಖಲೆಯಲ್ಲಿರುವ ಮತ್ತು ಹಾಜರಿರುವ ಮಕ್ಕಳ ಸಂಖ್ಯೆ: ಒಂದನೇ ತರಗತಿ ಒಂದು, ಎರಡು ಹುಡುಗರು, ಒಂದು ಹುಡುಗಿ, ಒಟ್ಟು ಮೂರು. ಎರಡನೇ ತರಗತಿ
ಗಂಡು ಹೆಣ್ಣು ಅಂತ.
ಹಾ, ಗಂಡು ಹೆಣ್ಣು.
ಗಂಡು ಹೆಣ್ಣು ಹುಡುಗ ಹುಡುಗಿಯಲ್ಲ.
ಗಂಡು
ಹಾ ಹಾ ಹಾ
ಹಾ, ಹಂಗಲ್ಲ ಅನ್ರಿ, ಹುಡುಗ ಅದ್ರಾಗ ಹಿಂಗಿದೆ ಅನ್ರಿ, ಹುಡುಗ ಹುಡುಗಿ ಹಂಗಿದೆ.
ಹಾ, ಇರ್ಲಿ ಬಿಡು, ಹೇಳ, ಹಂಗೆ ಹೇಳು.
ಓದು.
ಹೆಣ್ಣು ಮೂರು, ಒಟ್ಟು ಮೂರು. ಮೂರನೇ ತರಗತಿ ಗಂಡು ಮೂರು, ಹೆಣ್ಣು ಒಂದು, ಒಟ್ಟು ನಾಲ್ಕು.
ಹಾ ಹಾ.
ನಾಲ್ಕನೇ ತರಗತಿ ಹೆಣ್ಣು ನಾಲ್ಕು, ಗಂಡು ನಾಲ್ಕು, ಒಟ್ಟು ಎಂಟು.
ಐದು ಗಂಡು ಐದು.
ಐದನೇ ತರಗತಿ
ಇದು ಹೋದ ವರ್ಷದ ಸರ್ವೆ, ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ
ಹೋದ ವರ್ಷದ್ರಿ ಅದು.
ಗಂಡು ಒಂದು, ಒಟ್ಟು ಹತ್ತೊಂಬತ್ತು.
ಓದ್ಲಕತ್ತಾರ ಅವ್ರು. ಈ ಈ ವರ್ಷದ್ದು.
ಅವಾಗ ಓದಿದ್ದು ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕು, ಇವಾಗ ಓದಿದ್ದು ಈ ವರ್ಷ. ಶಾಲೆಗೆ ಅನುದಾನ ಬಿಡುಗಡೆಯಾದ ವಿವರ ಮತ್ತು ಬಳಕೆಯಾದ ವಿವರ. ಶಾಲಾ ಅನುದಾನ ಏಳು ಸಾವಿರದ ಐದುನೂರು, ಗ್ರಂಥಾಲಯ ಅನುದಾನ ಐದು ಸಾವಿರ. ಅನುದಾನ ಬಳಕೆಯಾದ ವಿವರ: ಶಾಲಾ ಅನುದಾನ ಏಳು ಸಾವಿರದ ಐದುನೂರು, ಗ್ರಂಥಾಲಯ ಅನುದಾನ ಮೂರು ಸಾವಿರ, ಒಟ್ಟು ಹತ್ತು ಸಾವಿರದ ಐದುನೂರು. ಸಾಮಾಜಿಕ ಪರಿಶೋಧನೆ ತಂಡದ ವಿವರಣೆ. ಸದರಿ ಸಾಲಿನಲ್ಲಿ ಎಲ್ಲಾ ಮಕ್ಕಳಿಗೆ ಪಠ್ಯಪುಸ್ತಕಗಳನ್ನು ವಿತರಣೆ ಆಗಿರುವ ಬಗ್ಗೆ ವಿದ್ಯಾರ್ಥಿ ಮತ್ತು ದಾಖಲೆಗಳಿಂದ ನೋಡಿ ಖಚಿತಪಡಿಸಿಕೊಳ್ಳಲಾಗಿದೆ. ಮಕ್ಕಳಿಗೆ ಅಭ್ಯಾಸ ಪುಸ್ತಕವನ್ನು ವಿತರಣೆಯಾಗಿರುವ ಬಗ್ಗೆ ಸಂದರ್ಶನ ವೇಳೆಯಲ್ಲಿ ಪ್ರತಿ ವಿದ್ಯಾರ್ಥಿಗಳಿಂದ ಮಾಹಿತಿ ಪಡೆಯಲಾಗಿದೆ. ಸದರಿ ಸಾಲಿನ ಶಾಲೆಯ ಪ್ರಾರಂಭದಲ್ಲಿನ ಹಾಜರಾತಿಯ ಅನುಗುಣವಾಗಿ ಮಕ್ಕಳಿಗೆ ಸಮವಸ್ತ್ರ ವಿತರಣೆ ಮಾಡಿರುವುದನ್ನು ಗಮನಿಸಲಾಗಿದೆ. ಹಿಂದುಳಿದ ಮತ್ತು ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳ ವೇತನ ನೀಡಿದ್ದಾರೆ ಮತ್ತು ಸಾಮಾನ್ಯ ವರ್ಗದ ವಿದ್ಯಾರ್ಥಿಗಳಿಗೆ ಸರ್ಕಾರದಿಂದ ಯಾವುದೇ ವಿದ್ಯಾರ್ಥಿ ವೇತನವನ್ನು ಕೋವಿಡ್ ನಂತರ ಪಾವತಿಯಾಗದೇ ಇರುವುದನ್ನು ಶಿಕ್ಷಕರ ಸಂದರ್ಶನ ವೇಳೆ ವೇಳೆಯಲ್ಲಿ ತಿಳಿಸಿರುತ್ತಾರೆ. ಸದರಿ ಶಾಲೆಗೆ ಹಾಜರಾಗುವ ಮಕ್ಕಳಿಗೆ ಸಾರಿಗೆ ವ್ಯವಸ್ಥೆಯನ್ನು ನೀಡುವ ಸಂದರ್ಭಗಳು ಬಂದಿರುವುದಿಲ್ಲ. ಸದರಿ ಶಾಲೆಯಲ್ಲಿ ಪ್ರಸ್ತುತ ಇಬ್ಬರು ಶಿಕ್ಷಕರು ಕಾರ್ಯನಿರ್ವಹಿಸುತ್ತಿದ್ದು, ಶಾಲೆಗೆ ಶಿಕ್ಷಕರ ಕೊರತೆ ಇರುವುದಿಲ್ಲ. ಸದರಿ ಶಾಲೆಯು ಕಿರಿಯ ಪ್ರಾಥಮಿಕ ಶಾಲೆಯಾಗಿದ್ದು, ಕನಿಷ್ಠ ಪಕ್ಷ ಮೂರು ಶಿಕ್ಷಕರು ಇರುವುದನ್ನು ಇರುವುದು ಅನ್ವಯಿಸುವುದಿಲ್ಲ. ಸದರಿ ಸಾಲಿನ ಹಿಂದಿನ ಮಾಹೆಯಲ್ಲಿ ವಿದ್ಯಾರ್ಥಿಗಳ ಸರಾಸರಿ ಹಾಜರಾತಿ ಶೇಕಡಾ ತೊಂಬತ್ಮೂರಕ್ಕಿಂತ ಹೆಚ್ಚಾಗಿರುವುದನ್ನು ಗಮನಿಸಲಾಗಿದೆ. ಶಾಲೆಗೆ ಮಕ್ಕಳು ಬರುವ ಮಾರ್ಗವು ಸುರಕ್ಷತೆಯಿಂದ ಕೂಡಿರುತ್ತದೆ. ಮಕ್ಕಳನ್ನು ಅವರ ವಯಸ್ಸಿನ ಅನುಗುಣವಾಗಿ ತರಗತಿಗಳಿಗೆ ಸದರಿ ಶಾಲೆಯಲ್ಲಿ ದಾಖಲಾತಿ ಮಾಡಿಕೊಳ್ಳುವುದನ್ನು ಗಮನಿಸಲಾಗಿದೆ.
ಸದರಿ ಶಾಲೆಗೆ ಒಳಪಡುವ ಯಾವುದೇ ಮಕ್ಕಳು ಶಾಲೆಯಿಂದ ಹೊರಗಿರುವುದು ಪ್ರಕರಣಗಳು ಪರಿಶೀಲನಾ ಸಂದರ್ಭದಲ್ಲಿ ಕಂಡು ಬಂದಿರುವುದಿಲ್ಲ. ಶಾಲೆಯಲ್ಲಿ ಎಲ್ಲಾ ವರ್ಗದ ಮಕ್ಕಳಿಗೆ ಸಮಾನವಾಗಿ ಕಾಣಲಾಗುತ್ತಿರುವುದನ್ನು ಪರಿಶೀಲನಾ ಸಂದ- ಸಮಯದಲ್ಲಿ ಗಮನಿಸಲಾಗಿದೆ. ಮಕ್ಕಳಿಗೆ ತಾರತಮ್ಯ ಮಾಡುವ ಸಂದರ್ಭಗಳು ಪರಿಶೀಲನಾ ವೇಳೆಯಲ್ಲಿ ಕಂಡುಬಂದಿರುವುದಿಲ್ಲ.
ನೀವು
ಎಲ್ಲ ಅಪೇಕ್ಷಣೀಯ ಮಕ್ಕಳಿಗೆ ವರ್ಗಾವಣೆ ಪ್ರಮಾಣ ಪತ್ರವನ್ನು ಕಾಲಕಾಲಕ್ಕೆ ನೀಡುತ್ತಿರುವುದನ್ನು ನೀಡುತ್ತಿರುವ ಬಗ್ಗೆ ದಾಖಲೆಗಳಲ್ಲಿ ಲಭ್ಯವಿರುತ್ತದೆ.
ಸಲಹೆಗಳು ಒಂದು ಓದಿ ಲಾಸ್ಟಿಗೆ.
ಹ್ಮ್ ಯಾಕೋ ಬೇಕು. ಹ್ಮ್.
ಲಾಸ್ಟಿಗೆ ಹಾಕೊಂಡಿಲ್ಲ ಏನೋ ಬಿಡ್ರಿ. ಅದು ಪ್ರಿಂಟ್ ತೆಗೆಯೋದು ಕಷ್ಟ ಆಯ್ತು ಜರ
ಇನ್ನೊಂದ್ ಎರಡು
ಹಾಂ.
ಲೂಸ್ ಆಗಿಲ್ಲ.
ಇನ್ನೊಂದ್ ಎರಡು ಪಾಯಿಂಟ್ ಓದ್ಲಿ.
ಹಾ.
ಹ್ಮ್.